ಸರ್, ಈಗ ಇಂಡಸ್ಟ್ರಿಗೆ ಬಂದು ನನಗೆ ಈ ಒಂದು ಅನುಭವ ವರ್ಸ್ಟ್ ಅನುಭವ ಅಪ್ಪ, ನಂಗೆ ತುಂಬ ನೋವಾಗಿದೆ ಅಪ್ಪ ಅನ್ನೋ ಥರ ಇದ್ದರೆ ಹೇಳಬಹುದಾ ಅಂತ ಹೇಳಿ.
ಸಮಸ್ಯೆ ಏನು ಗೊತ್ತಾ, ಒಂದು ಆರ್ಗನೈಸೇಷನ್ ಇಲ್ಲ. ಒಂದು ಕಂಪ್ನೀಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡು ಅಥವಾ ಒಂದು ಕಸ ಗುಡಿಸೋಳು ಕೂಡ ತಿಂಗಳಾದರೆ ಕರೆಕ್ಟಾಗಿ ಸಂಬಳ ಬರುತ್ತೆ ಜೋಬ್ಗೆ. ಅವಳು ಮನೇನ ಪ್ಲ್ಯಾನ್ ಮಾಡ್ಕೋಬೋದು. ಈಗ ಹತ್ತು ಸಾವಿರ ಬಂದ್ರೂ ಎರಡು ಸಾವಿರ ಬಾಡಿಗೆ, ಒಂದು ಸಾವಿರ ರೇಷನ್ನು, ಒಂದು ಸಾವಿರ ಮಕ್ಳ ಫೀಸು, ಒಂದು ಸಾವಿರ ನನ್ನ ಖರ್ಚಿಗೆ ಅಂತ, ಒಂದು ಸಾವಿರ ಸೇವಿಂಗ್ಸ್ ಅಂತ ಎತ್ತಿಡುವಂತಹ ಮನೋಭಾವಕ್ಕೆ ಬರ್ಬೋದು. ಆದರೆ ಇಂಡಸ್ಟ್ರಿಲಿ ಇದು ಆಗ್ತಾಯಿಲ್ಲ. ಅದಕ್ಕೆ ಹೊಸ ನಟರು ಬರ್ತಾಯಿಲ್ಲ, ಹೊಸ ಹೀರೋಗಳು ಬರ್ತಾಯಿಲ್ಲ, ಹೊಸ ಡೈರೆಕ್ಟರ್ಗಳು ಬರ್ತಾಯಿಲ್ಲ, ಹೊಸ ಟೆಕ್ನಿಷಿಯನ್ಸ್ ಬರ್ತಾಯಿಲ್ಲ, ಹೊಸ ರೈಟರ್ಸ್ ಬರ್ತಾಯಿಲ್ಲ. ಯಾವುದೇ ರೀತಿ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ಸ್ನ ಎನ್ಹ್ಯಾನ್ಸ್ ಆಗ್ತಾಯಿಲ್ಲ. ಕಾರಣ ಏನಂದರೆ ಏನು ಫೆಸಿಲಿಟಿ ಇಲ್ಲ. ಈಗ ಎಲ್ಲೋ ಲಕ್ಷದಲ್ಲಿ ಒಬ್ಬ ಸ್ಟಾರ್ ಆಗ್ತಾನೆ, ಹಾಗಾಗಲ್ಲ. ಈಗ ಕನ್ನಡದಲ್ಲಿ ಎಷ್ಟು ತೆಲುಗು, ತಮಿಳು, ಮಲಯಾಳಮ್ಮು, ಹಿಂದಿಲಿ ತೊಗೊಳ್ಳಿ, ಎಷ್ಟು ಜನ ಸ್ಟಾರ್ಸ್ ಇದ್ದಾರೆ? ಒಂದೊಂದು ಇಂಡಸ್ಟ್ರಿಲೂ ಇಪ್ಪತ್ತು ಇಪ್ಪತ್ತೈದು ಸ್ಟಾರ್ಸ್ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಸ್ಟಾರ್ಸ್ ಇದ್ದಾರೆ, ಎಷ್ಟು ಜನ ಸ್ಟಾರ್ ಡೈರೆಕ್ಟರ್ಸ್ ಇದ್ದಾರೆ, ಅವರಿಂದ ಗಲ್ಲಾಪೆಟ್ಟಿಗೆ ತುಂಬ್ತಾ ಇದೆಯಾ? ಅದಾದಮೇಲೆ ಇಲ್ಲಿ ಬರುವಂತಹ ಬೇರೆಯವರು ಸ್ಕಿಲ್ಡ್ ಲೇಬರ್ಸ್ ಇದ್ದಾರಾ? ಒಂದು ಫಿಲ್ಮ್ ಯೂನಿವರ್ಸಿಟಿ ಇಲ್ಲ ಇಡೀ ಕರ್ನಾಟಕದಲ್ಲಿ, ಅಲ್ವಾ? ಸಿನಿಮಾ ಕಲ್ತು ಬರಬೇಕು. ಸುಮ್ಮನೆ ಬಂದು ಇಲ್ಲಿ ಕಲಿತೀನಿ ಅಂದರೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಹತ್ತು ವರ್ಷ ಬೇಕು. ಹತ್ತು ವರ್ಷ ಆದಮೇಲೆ ಕಲ್ತು ಮಾಡೋದು ಯಾವಾಗ? ಈಗ ಅಪ್ಪ ಅಮ್ಮನೂ ಪ್ರೌಡ್ ಫೀಲಿಂಗ್ ಬರಬೇಕು, ನನ್ನ ಮಗ ಫಿಲ್ಮ್ ಓದ್ತಾ ಇದ್ದಾನೆ ಯೂನಿವರ್ಸಿಟಿ ಅಂತ. ಆ ಥರ ಸರ್ಕಾರನೂ ಹಾಗೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಕೂಡ ಫಿಲ್ಮ್ ಯೂನಿವರ್ಸಿಟಿ ಶುರು ಮಾಡಬೇಕು. ಟೆಕ್ನಿಕಲ್ ಎಜುಕೇಷನ್ ಕಲಿಬೇಕು, ಕ್ಯಾಮ್ರಾಯಿಂದ ಹಿಡಿದು ಎಡಿಟಿಂಗಿಂದ ರೈಟಿಂಗಿಂದ ಹಿಡಿದು ನೂರಾರು ಜನ ಇಂಡಸ್ಟ್ರಿಗೆ ಸ್ಕಿಲ್ಡ್ ಲೇಬರ್ ಬರಬೇಕು. ಮತ್ತು ಸ್ಕಿಲ್ಡ್ ಲೇಬರ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳುವಂಥ ಕೇಪಬಿಲಿಟಿ ಇಂಡಸ್ಟ್ರಿಗೆ ಬರಬೇಕು. ತಿಂಗಳು ತಿಂಗಳು ಕರೆಕ್ಟ್ ಪೇಮೆಂಟ್ಸ್ ಹೋಗಬೇಕು. ಹದಿನಾರು ವರ್ಷ ಇಂಡಸ್ಟ್ರಿಲಿ ದುಡಿದು ನಾನು ಒಂದು ರೂಪಾಯಿ ಸೇವ್ ಮಾಡಿಲ್ಲ ನನ್ನ ಜಾಬಲ್ಲಿ. ಅದನ್ನು ಬೇಕಾದ್ರೆ ಪ್ರೂಫ್ ಕೊಡ್ತೀನಿ. ಇವತ್ತವರೆಗೂ ಹತ್ತು ಹದಿನೈದು ಬ್ಲ್ಯಾಂಕ್ ಚೆಕ್ ಬಿದ್ದಿದೆ. ಬರೀ ದಗ ಮೋಸ ಈ ಥರ ಮಾಡ್ತಾ ಹೋದರೆ ಇಂಡಸ್ಟ್ರಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಇಂಡಸ್ಟ್ರಿ ಬೆಳಿಬೇಕು ಅಂದರೆ ಒಂದು ಆರ್ಗನೈಸ್ ಸೆಕ್ಟರ್ ಆಗಬೇಕು. ಒಂದು ಇನ್ಫೋಸಿಸ್ ಯಾಕೆ ಬೆಳೀತು? ಇನ್ ಏನೂ ಇಲ್ಲದೆ ಐವತ್ತು ಸಾವಿರ ರೂಪಾಯಿ ಸುಧಾಮೂರ್ತಿಯವರು ನಾರಾಯಣ ಮೂರ್ತಿಗೆ ಕೊಟ್ಟಂತಹ ಸಂದರ್ಭ ಒಂದು ಇವತ್ತು ಐವತ್ತು ಸಾವಿರ ಕೋಟಿನೋ ಒಂದು ಲಕ್ಷ ಕೋಟಿ ಮೇಲೋ ಇರುವಂತಹ ಟರ್ನ್ ಓವರ್ ಕಂಪ್ನಿ ಹೇಗೆ ಸಾಧ್ಯ ಆಯಿತು? Organisation skill. ಇವತ್ತು ಎಂಬತ್ತೆಂಬತ್ತೈದು ವರ್ಷದಿಂದ ಕನ್ನಡ ಇಂಡಸ್ಟ್ರಿ ಇದ್ರೂ ನಾವು ಯಾಕೆ ಇನ್ನೂ ಟಾಪ್ಗೆ ಹೋಗ್ತಾ ಇಲ್ಲ? ನಮ್ಮಲ್ಲಿ ಆರ್ಗನೈಸೇಷನ್ ಇಲ್ಲ. ನಾವು ಒಂದು ಡಿಸಿಪ್ಲಿನ್ ತರಬೇಕು. ಆಮೇಲೆ ಒಬ್ರಿಗೊಬ್ರು ಒಡನಾಟ ಇಲ್ಲ, ಯಾರೊಬ್ಬನಿಗೂ ಸರಿಯಾಗಿ ಪೇಮೆಂಟ್ಸ್ ಹೋಗಲ್ಲ. ಯಾರು ಅಂದರೆ ಈ ಒಂದು ಕಂಪ್ನಿ ಥರ ನಾವು ಇದನ್ನು ಆರ್ಗನೈಸ್ ಮಾಡಲಿಲ್ಲ ಅಂದರೆ ಯಾರು ಇದಕ್ಕೆ ಬರೋಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಎಲ್ರಿಗೂ ಭಯ, ನಮ್ಮ ಲೈಫ್ ಸೆಟ್ಲ್ ಆಗಲ್ಲ ಅಂತ. ಸೊ ಇದಕ್ಕೆ ಒಂದು ಪ್ರಾಪರ್ ಆರ್ಗನೈಸೇಷನ್ ಮಾಡಿ, ಸ್ಕಿಲ್ಡ್ ಲೇಬರ್ನ ಡೆವಲಪ್ ಮಾಡಿ, ಆಮೇಲೆ ಇಲ್ಲಿ ಇರೋವಂಥ ಇಂಡಸ್ಟ್ರಿಲಿ ಇರುವಂತಹ ಜನಗಳಿಗೆ ಒಳ್ಳೆ ಫೆಸಿಲಿಟೀಸ್ನ ಕೊಟ್ಟು, ಒಂದು ರೂಪಾಯಿ ಕೊಟ್ಟರು ಸರಿಯಾದ ಸಮಯದಲ್ಲಿ ಕೊಟ್ಟು, ಕಲೆಗೆ ಬೆಲೆ ಕೊಟ್ಟು. ಮೇನು ಕಲೆಗೆ ಬೆಲೆ ಇಲ್ಲ. ಇವತ್ತು ಕಲೆ ಒಂದು ಕಮಾಡಿಟಿ ಆಗಿಬಿಟ್ಟಿದೆ. ಕಲೆ ಹಾಗಲ್ಲ, ಕ್ರಿಯೇಟಿವಿಟಿ ಸುಮ್ಮ ಸುಮ್ಮನೆ ಬರಲ್ಲ, ಅದಕ್ಕೆ ಟೈಮು ಸ್ಪೇಸು ಬೇಕು. ಮನೇಲಿ ಮಗುಗೆ ಹಾಲಿಲ್ಲ ಅಂದಾಗ ಒಬ್ಬ ಕವಿಗೆ ಹೊಸ ಕ ಪೊಯಮ್ ಬರಲ್ಲ, ಕಣ್ಣೀರು ಬರುತ್ತೆ. ಸೊ ಅವನ್ನ ಹೊಟ್ಟೆ ತುಂಬಿಸ್ರಿ, ಅವನ್ನ ಚೆನ್ನಾಗಿ ನೋಡ್ಕೊಳ್ಳಿ, ರೈಟರ್ಸ್ನ ಚೆನ್ನಾಗಿ ನೋಡ್ಕೊಳ್ಳಿ. ಬೇಕಾದಷ್ಟು ಬೇರೆ ಬೇರೆ ಟೆಕ್ನಿಕಲ್ ಡಿಪಾರ್ಟ್ಮೆಂಟಲ್ಲಿ ಸೌಂಡ್ ರೆಕಾರ್ಡಿಸ್ಟಿಂದ ಹಿಡಿದು ಒಬ್ಬ ಕ್ಯಾಮ್ರಾಮನ್ ಕಷ್ಟಪಟ್ಟು ಎತ್ತಾನೆ ಕೈ ಬೆಳಗ್ಗೆಯಿಂದ ಸಂಜೆವರೆಗೂ, ಕ್ರೇನ್ ಎತ್ತೋನಿದ್ದಾನೆ, ವೆಯ್ಟ್ ಎತ್ತೋನಿದ್ದಾನೆ, ನಮಗೆ ಟೀ ಕೊಡೋನು, ಪಾತ್ರೆ ತೊಳೆಯೋನಿದ್ದಾನೆ, ಅವನ ಜೀವನ ಕತೆ ಏನು? ಪ್ರತಿಯೊಬ್ಬರು ಜೀವನಕ್ಕೂ ಈಗ ಆಂಧ್ರ ಪ್ರದೇಶದಲ್ಲಿ ಒಬ್ಬೊಬ್ಬರಿಗೂ ಫ್ಲ್ಯಾಟ್ ಕೊಟ್ಟಿದ್ದಾರೆ.
ಟೆಕ್ನಿಷಿಯನ್ಸ್ಗೆ ಕ ಸರ್ಕಾರದಿಂದ ಮತ್ತು ಸಿನಿಮಾ ಇಂಡಸ್ಟ್ರಿ ಸೇರಿ ಐದೈದು ಲಕ್ಷಕ್ಕೂ ಆರಾರು ಲಕ್ಷಕ್ಕೂ with loan, E M I options. ನೀನು ದುಡಿ, ನೀನು ಕಟ್ಟು, ನೀನು ಉಳಿಸ್ಕೊ, ಆ ಥರ ಸ್ಕೀಮ್ಸ್ ಎಲ್ಲ ನಾವು ಯಾವಾಗ ಮಾಡೋದು? ಇಂಡಸ್ಟ್ರಿ ಬೆಳಿಬೇಕು ಅಂದರೆ ಆ ತಕ್ಕಂತೆ ನಾವು ಬೆಳೆಸ್ಬೇಕು ಎಲ್ಲರನ್ನು. ನಾವು ಒಬ್ಬರೇ ಬೆಳೆದ್ರೆ ಹೆಂಗಾಗತ್ತೆ? ಇದು ನನ್ನ ಅಭಿಪ್ರಾಯ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.